ನಿನ್ನಾಗ ಮಾಡ್ಲಾಕ ನಾನು ಜೋಗ್ಯಾರ ಜೋಳ ಹೊರವ ಕುರ್ಸಾಲ್ಯ. ನೀ ಡೊಗ್ಗಾಮದಿ.
ಅದು ನನಗೆ ತಿಗೋತಾ ಇಲ್ಲಪ್ಪ ಡೊಗ್ಗದಂದ್ರ.
ಇದಕ್ಕೆ ಭಂಡಾರ ಬರ್ಲಿಲ್ಲ ಅಂದ್ರ ಮುಗುಳ್ಯಾಳ ಸುಮಿತ್ರನ ಬೆನ್ನತ್ತದು.
ಹೌದು.
ಅಲ್ಟಾಳ ಕಲ್ಮೇಶ್ ಮಾಸ್ತರ್ ಬೆನ್ನತ್ತದು.
ಸಾಮಾನ್ಯ ಬೆಳತ್ತದು.
ನಾ ನಿನ್ನಂಗಲ್ಲ ಕುರ್ಸಾಲ್ಯ.
ಮತ್ತೆ ಹೆಂಗಪ್ಪ ನಿಂದು?
ಏಕ ಮಾರ್ದೋ ತುಕಡ.
ಹಡೆ ಹಡೆ.
ನಿಮ್ಮ ಅಪ್ಪನ ಅಪ್ಪ ಬಂದ್ರು ಅಂಜ ಮಗ ಅಲ್ಲ.
ಹೌದಾ?
ನೀ ಏನು ನನಗ?
ಹೌದ್.
ಹೇಳ್ದವ.
ಏನತ್ತ?
ನಿನ್ನ ಹೆಸರು ಎತ್ತಲಾಕ ನನಗೆ ನಾಚಿಕೆ ಬರ್ತದ.
ಇರ್ಲಿ ಇರ್ಲಿ, ಬೇಕೇ ಅದನ್ನು.
ಬೇಕೇತಿ.
ಬೇಕೇ.
ಇರ್ಲಿ.
ಏನತ್ತ?
ಇವತ್ತ ಅಪ್ಪ ಮದುಗೊಂಡ ಮುತ್ಯಾರ ಸ್ಟೇಜ್ ಹೆಂಗದ?
ಹೆಂಗ್ರಿಪ್ಪ?
ಇದು ಜಗತ್ತಿನ ಕೈಪಲ್ಯ ಮಾರುವುದು ಬಜಾರ್ ಅಲ್ಲ.
ಮತ್ತೇನ್ ಮಾರುದಪ್ಪ ಇದು?
ಹೆಂಗ ಪರ್ಸು?
ಹೆಂಗ್ ಸರ?
ಕಾಯಿಪಲ್ಯ ಬಜಾರ್ದಾಗ ತಕ್ಕಡ್ಯಾಗ ಒತ್ತಾಟಿ ಮಾಲ ಒತ್ತಾಟಿ ಕಲ್ಲಿಟ್ಟೆ ಅಂದ್ರ ಆ ಮಾರು ಮಾಲ್ ಕಡೆ ಒಂದು ನೊಣ ಬಂದ್ ಕೂತಾರ ಕಿಮ್ಮತ್ತಿಲ್ಲ.
ಹೌದು. ಇಟ್ಟಂದ್ರ ಹೌದ್. ಹೌದ್.
ಏನ್ ಕಾಯಿಪಲ್ಯ ಹೆಚ್ಚಿಗೆ ಹೋಕೈತೇನ?
ಏನಿಲ್ರಿಪ್ಪ.
ಹೌದಾ?
ಹೌದ್.
ಏಯ್, ನೊಣ ಬಂದ್ ಕೂತಿದ್ರ ಅದ್ರ ಕಾಟ ಹೊಡ್ಯಂಗಿಲ್ಲ, ಇನ್ನೊಂದು ಬದನಿಕಾಯಿ ಹೆಚ್ಚಿಗೆ ಒಗಿತಾರ.
ಹೌದಾ?
ನಂದ ಹೆಂಗ ತೋರ್ವಿ ಬುಳ್ಳಪ್ಪ ಮಾಸ್ತರ್ ವ್ಯಾಪಾರ?
ಹೆಂಗ್ರಿಪ್ಪ?
ಬಿಜಾಪುರ ಸರಾಫ್ ಬಜಾರ್ದಾಗ ಬಂಗಾರ ಮಾರ್ದಂಗ.
ಹೌದಾ?
ಬಂಗಾರ. ಸರ್ವಕಾರಿತು ಸರ್ವದಾಯಿ ಸರ್ವದಾ ಎಂಬಂತೆ
ಎಂಬಂತೆರಿಪ್ಪ ಮಾತಾ.
ನಾವು ಮಾಡ್ತಕ್ಕಂಥ ಈ ದೇವಮಯ ಕಾರ್ಯಕ್ರಮದಲ್ಲಿ
ಏನ್ ಮಾಡಕ್ ಸರ?
ಯಾವ ವಿಘ್ನ ಬಾರ್ದಂಗ ನೋಡುವಂತ ಗಣೇಶನನ್ನ ಮೊದಲು ಮಾಡಿಕೊಂಡು
ಬರಮಾಡಿಕೊಂಡು
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಈ ಲೋಕದ ಮಾಲೀಕ, ನಮ್ಮ ನಿಮ್ಮೆಲ್ಲರ ಪರಿಪಾಲಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತಿ ಪ್ರಣಾಮವನ್ನು ಸಮರ್ಪಿಸಿಕೊಂಡು
ಯಾರಿಪ್ಪ ಅವರು? ಯಾರಿ ಸರ್ ಅವರು? ಸಮರ್ಪಿಸಿಕೊಂಡು
ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಜಗತ್ತನ್ನ ಸಂಚಾರಗೈದು ಜಗತ್ತಿನಲ್ಲಿ ಜಗದ್ಗುರುಗಳಾಗಿರ್ತಕ್ಕಂಥ
ಅಡೆ ಅಡೆ. ಯಾರಪ್ಪ ಅವರು?
ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ನತಮಸ್ತಕನಾಗಿ
ಆಗಿರಿಪ್ಪ, ಆಗಿ ಆಗಿ.
ಜಗದ್ಗುರುವಿನ ಶಿಷ್ಯನಾಗಿ ಬಂದಿರತಕ್ಕಂಥ ತಂದೆ ಪರಮದೇವ, ತಾಯಿ ಸೂರಮ್ಮ ದೇವಿ ಸಂಜಾತನೆನಿಸಿಕೊಂಡು ಈ ಒಡ್ಡೋಲಗದ ಒಡೆಯನಾಗಿರ್ತಕ್ಕಂಥ ಯಾವ ಎನ್ನ ಆರಾಧ್ಯ ದೈವ ಕುಲದೈವನಾಗಿರ್ತಕ್ಕಂಥ ಸದ್ಗುರು ಶಿವಸಿದ್ಧ ಬೀರಲಿಂಗೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಭಕ್ತಿ ಪ್ರಣಾಮವನ್ನು ಸಮರ್ಪಿಸಿಕೊಂಡು
ಯಾರಿ ಸರ್ ಅವರು? ಅನಿಸಿಕೊಂಡು ಯಾರಿಪ್ಪ ಅವರು? ಯಾರಿ ಸರ್ ಅವರು? ಸಮರ್ಪಿಸಿಕೊಂಡು
ಸದಾವ ಕಾಲದಲ್ಲಿ ಸದ್ಗುರು ಬೀರ ದೇವರ ಸೇವೆಯನ್ನು ಮಾಡಿ ಇಂಥ ಒಂದು ಕಲಿಯುಗದಲ್ಲಿ ಸಾಕ್ಷಾತ್ ಶಿವ ಪಾರ್ವತಿಯನ್ನ
ಅಡೆ ಅಡೆ. ಏನ್ ಮಾಡಿದ್ರಿಪ್ಪ?
ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗಳಿಗೆ ಇಳಿಸಿಕೊಂಡಿರ್ತಕ್ಕಂಥ ಮಹಿಮಾ ಪುರುಷ ಮಹಾಳಿಂಗರಾಯರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು
ಯಾರಿ ಸರ? ಸಲ್ಲಿಸಿಕೊಂಡು
ಮಾಳಿಂಗರಾಯನ ವರಕಣದಿಂದ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟ್ಗೆ ಗ್ರಾಮದಲ್ಲಿ ತಂದೆ ವೆಂಕನಗೌಡ, ತಾಯಿ ಶಿವಲಿಂಗಮ್ಮ ದೇವಿ ಉದರದಿಂದ ಜನಿಸಿ
ಏನ್ ಮಾಡಿದ್ರಿಪ್ಪ? ಹುಟ್ಟಿ ಬಂದು
ನೀರ ಮ್ಯಾಗಿನ ಬೆಣ್ಣಿನ ತೆಗೆದು ಕೊಣ್ಣೂರ ಕರೆಯ ದೇವರಿಗೆ ಉಣಬಡಿಸಿರ್ತಕ್ಕಂಥ ಯಾವ ನಮ್ಮ ಮನೆಯ ದೇವನಾಗಿರ್ತಕ್ಕಂಥ ಬಿಜ್ಜರಗಿ ಬುಳ್ಳಾಣ ಸಿದ್ದೇಶ್ವರನ ಸಂದ ಸಂದಿಗಮೆ ಕರೆಯುತ್ತಾ
ಯಾರಿ ಸರ್ ಅವರು? ಕರೆಯುತ್ತಾರಿಪ್ಪ ಮಾತಾ.
ಯಾವ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಈ ಮನಗುಳಿ ಕಲಾ ತಂಡಕ್ಕೆ ಒಂದ ಜ್ಞಾನ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಮನಗುಳಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಬೀರ್ಲಿಂಗೇಶ್ವರ ಕೂಡ ಸಂಘದಲ್ಲಿ ಬರಮಾಡಿಕೊಂಡು ಯಾವ ಈ ನನ್ನ ಜ್ಞಾನಕ್ಕೆ ಒಂದು ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ತೊರ್ವಿ ಗ್ರಾಮದ ಮಹಾಲಕ್ಷ್ಮೀ ದೇವಿಯ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು
ಯಾವ ಊರಪ್ಪ ಅದು? ಯಾರಿ ಸರ? ಬರಮಾಡಿಕೊಂಡು ಯಾರಿಪ್ಪ ಅವರು? ಹಾ ಕೊಂಡು ಕೊಂಡು
ಇವತ್ತಿನ ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥ
ಯಾರಪ್ಪ ಅವರು? ನಮ್ಮಪ್ಪ.
ನೊಂದ ಬಂದ ಭಕ್ತರಿಗೆ ಬೇಡಿದ್ದನ್ನ ಕೊಟ್ಟು ಭಾಗ್ಯದ ನಿಧಿಯಾಗಿ ಮೂಲ ಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ವಾಸಗೈದಿರ್ತಕ್ಕಂಥ ಮುತ್ಯಾಮೋಘ ಸಿದ್ದೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು ಇವತ್ತಿನ ಈ ವೇದಿಕೆಗೆ
ಹೌದ್. ಯಾರಿಪ್ಪ ಅವರು? ಸಮರ್ಪಿಸಿಕೊಂಡು ಯಾರಪ್ಪ ಅವರು?
ಒಂದು ಕಾರಣೀಕರ್ತರಾಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆ ದಕ್ಷಿಣ ತಾಲೂಕಿನ ಮಂದ್ರೂಪ ಗ್ರಾಮದಲ್ಲಿ ತಂದಿ ದೊಂಡಪ್ಪ ತಾಯಿ ಗಂಗಾದೇವಿ ಉದರದಿಂದ ಜನಿಸಿ ಹಳ್ಳಿ ಹಳ್ಳಿಗೆ ತಿರುಗಾಡಿ ವಡ್ಡಿ ವಾಲಗ ಶಿವಸ್ಥಾನ ಸೇವೆಯನ್ನು ಗೈದು ಇವತ್ತಿನ ಇಂಥ ಒಂದು ಭವ್ಯವಾದ ಮಟ್ಟವನ್ನು ಕಟ್ಟಿರ್ತಕ್ಕಂಥ ಗಾನ ಕೋಗಿಲೆ ಕವಿರತ್ನ ಕವಿ ತಿಲಕಮಣಿ ಶಾಪಾನುಗ್ರಸ್ತ ಸಿದ್ಧರ ಸಿದ್ಧಟ್ಗಿನ ಜಗದಲ್ಲಿ ಸಾರಿ ಹಾಡಿ ಹರಿಸಿರ್ತಕ್ಕಂಥ ಮನ್ಮಿ ಮಧುಗೊಂಡೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು ಇವತ್ತಿನ ಈ ಮಠದ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ಯಾವ ಇವತ್ತಿನ ಕಾರ್ಯಕ್ರಮ ತಾವೆಲ್ಲರೂ ಕೇಳಿರಿ.
ಯಾರಿ ಸರ? ಹಾ ಹೌದ್. ಜನಸಿ ಬಂದು ಹೌದ್. ಹಡ ಯಾರಿ ಸರ? ಕವಿ ತಿಲಕಮಣಿ ಹೌದು. ಯಾರಿ ಸರ? ಸಮರ್ಪಿಸಿಕೊಂಡು ಯಾರಿಪ್ಪ ಅವರು? ಹಾ ಹೌದು ಹೌದು.
ಈ ಕಾರ್ಯಕ್ರಮವನ್ನ ಈ ಸ್ಟೇಜ ಈ ವೇದಿಕೆ ನಡೆಸಿಕೊಂಡು ಹೋಗಿರ್ತಕ್ಕಂಥ ಯಾವ ನಮ್ಮ ಅಭಿನವ ಅವಧೂತ ಮಹಾರಾಜರ ಕರ್ತೃಗದ್ದಿ ಪಾದಗಳಿಗೆ ಕೂಡ ನನ್ನ ಸಂಘದ ವತಿಯಿಂದ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು ಇವತ್ತಿನ ಅಪ್ಪ ಅಮೋಘ ಸಿದ್ದೇಶ್ವರ ಜಾತ್ರೆಗೆ ಕೂಡಿರ್ತಕ್ಕಂಥ
ಯಾರಿ ಸರ? ಹೌದು. ಸಲ್ಲಿಸಿಕೊಂಡು ಹಾ ಯಾರಿಪ್ಪ ಅವರು?
ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಜಟಾ ಮಠದವರಿಗೂ ವೇದ ಪಂಡಿತರಿಗೂ ಕೂಡ ನಮ್ಮ ಮನಗುಳಿ ಕಲಾ ತಂಡದ ವತಿಯಿಂದ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು ಇವತ್ತಿನ ವೇದಿಕೆ ಮೇಲೆ
ಏನ್ ಮಾಡ್ಬೇಕು ಸರ? ಹಾ ಸಲ್ಲಿಸಿಕೊಂಡು ಯಾರಪ್ಪ ಅವರು?
ಏನೋ ನನ್ನ ವಯಸ್ಸಿನ ಸಣ್ಣವರು ಎಟ್ಟದಾವಲ್ಲ ಎಲ್ಲ ನನಗೂ ಸಣ್ಣವೇ.
ಹಂಗ್ಯಾಗತ್ಲ ಆತಲಿ.
ಏ ಹಂಗಲ್ಲ, ಅವ್ರ ಮಾತಿಗೆ ಮಾತಾಡ್ಬೇಕಾಗ್ಯದ.
ಮತ್ತೆ ಹೆಂಗಪ್ಪ? ಹೌದು ಹೌದು ಹೌದು.
ಹೇಳಿದವ್ರು ನನಗೆ 50, ನಿನಗ 56, 54, ನನಗ
ಹಾ, ನನಗೆ 24.
24, ನನಗ ನಿನಗ ಅರ್ಧ ಪರ್ಕ ಐತ್ ಗಪ್ನಿ.
ಹೌದ್.
ಯಾಕಂದ್ರ ಏನೋ ಇವತ್ತಿನ ವೇದಿಕೆ ಅಂದ್ರ ಇದು ಬ್ರಹ್ಮ ವೇದಿಕೆ.
ಯಾಕಪ್ಪ? ಹೌದು ಹೌದು ಹೌದು.
ತಾಯಿ ಅಂದ್ರೆ ತಂದೆಗಳೇ ಯಾರೂ ಗದ್ದಲ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ.
ಹಾ ಹಾ.
ಅವ್ರು ಹೇಳ್ಯಾರ, ಏ ನನ್ನಂಗೆ ಮಾಡತ್ತೇಳಿ, ನಿನ್ನಂಗ ಮಾಡ್ಲಾಕ ನಾನು ಜೋಗ್ಯಾರ ಜೋಳ ಹೊರವ ಕುರ್ಸಾಲ್ಯ, ನೀ ಡೊಗ್ಗಾಮದಿ.
ಏನ ಸರ? ಹ್ಮ್. ಅದು ನನಗೆ ತಗೋತಾ ಇಲ್ಲಪ್ಪ ಡೊಗ್ಗದಂದ್ರ.
ಇದಕ್ಕೆ ಭಂಡಾರ ಬರ್ಲಿಲ್ಲ ಅಂದ್ರ ಮುಗಳಾಳ ಸುಮಿತ್ರನ ಬೆನ್ನತ್ತದು, ಅಲ್ಟಾಳ ಕಲ್ಮೇಶ್ ಮಾಸ್ತರ್ ಬೆನ್ನತ್ತದು, ಹಾ ನಾ ನಿನ್ನಂಗಲ್ಲ ಕುರ್ಸಾಲ್ಯ.
ಹಾ, ಹೌದು. ಸಾಮಾನ್ಯ ಬೆಳತ್ತದು. ಮತ್ತೆ ಹೆಂಗಪ್ಪ ನಿಂದು?
ಏಕ ಮಾರ್ದೋ ತುಕಡ,
ಹಡ್ಯ ಹಡ್ಯ.
ನಿಮ್ಮ ಅಪ್ಪನ ಅಪ್ಪ ಬಂದ್ರು ಅಂಜ ಮಗ ಅಲ್ಲ.
ಹೌದಾ?
ನೀ ಏನು ನನಗ ಹೇಳ್ದವ,
ಹೌದ್. ಏನತ್ತ?
ನಿನ್ನ ಹೆಸರು ಎತ್ತಲಾಕ ನನಗೆ ನಾಚಿಕೆ ಬರ್ತದ.
ಇರ್ಲಿ ಇರ್ಲಿ, ಬೇಕೇಲ್ಲ ಅದನ್ನು ಬೇಕೇ.
ಬೇಕೇತಿ ಇರ್ಲಿ.
ಏನತ್ತ?
ಇವತ್ತ ಅಪ್ಪ ಮದುಗೊಂಡ ಮುತ್ಯಾರ ಸ್ಟೇಜ್ ಹೆಂಗದ?
ಹೆಂಗ್ರಿಪ್ಪ?
ಇದು ಜಗತ್ತಿನ ಕೈಪಲ್ಯ ಮಾರುವುದು ಬಜಾರ್ ಅಲ್ಲ.
ಮತ್ತೇನ್ ಮಾರುದಪ್ಪ ಇದು?
ಹೆಂಗ ಪರ್ಸು?
ಹೆಂಗ್ ಸರ?
ಕಾಯಿಪಲ್ಯ ಬಜಾರ್ದಾಗ ತಕ್ಕಡ್ಯಾಗ ಒತ್ತಾಟಿ ಮಾಲ ಒತ್ತಾಟಿ ಕಲ್ಲಿಟ್ಟಂದ್ರ ಆ ಮಾರು ಮಾಲ್ ಕಡೆ ಒಂದು ನೊಣ ಬಂದು ಕೂತಾರ ಕಿಮ್ಮತ್ತಿಲ್ಲ.
ಹಾ, ಹೌದು. ಇಟ್ಟಂದ್ರ ಹೌದ್ ಹೌದ್.
ಏನ್ ಕಾಯಿಪಲ್ಯ ಹೆಚ್ಚಿಗೆ ಹೋಗ್ತೈತೇನ?
ಏನಿಲ್ರಿಪ್ಪ.
ಹೌದಾ?
ಹೌದ್.
ಏಯ್ ನೊಣ ಬಂದು ಕೂತಿದ್ರ ಅದ್ರ ಕಾಟ ಹೊಡೆಯಂಗಿಲ್ಲ, ಇನ್ನೊಂದು ಬದನಿಕಾಯಿ ಹೆಚ್ಚಿಗೆ ಒಗಿತಾರ.
ಹೌದಾ?
ನಂದ ಹೆಂಗ ತೋರ್ವಿ ಬುಳ್ಳಪ್ಪ ಮಾಸ್ತರ್ ವ್ಯಾಪಾರ ಬಿಜಾಪುರ ಸರಾಫ್ ಬಜಾರ್ದಾಗ ಬಂಗಾರ ಮಾಡ್ದಂಗ.
ಹೆಂಗ್ರಿಪ್ಪ? ಹೌದಾ?
ಬಂಗಾರ ಕಾಟ ಮಾಡ್ಯಾಗ, ಬಂಗಾರ ಕಾಟ ಮಾಡ್ಯಾಗ ಅಚ್ಚ ಕಡೆ 10 ಗ್ರಾಮದ ಒಂದು ಕಲ್ಲು ಹೋಗಿದ್ರಂದ್ರ ಈಚ ಕಡೆ ಜೇರ್ ನೊಣ ಬಂದು ಕೂತಾರ, ನೊಣ ಎಬ್ಸ್ತಾರ.
ಹೌದ್ ಹೌದಾ. ಹ್ಮ್. ಹೌದ್ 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 ಹೌದು.
ಯಾಕಂದ್ರ ಆ ನೊಣ ಬಂದು ಬಂಗಾರ ಕಡೆ ಕೂತಂದ್ರ ಒಂದು ಗುಂಜೆಲ್ಲ 2000 ರೂಪಾಯಿ ಕಮ್ಮಿ ಹಾಕದ.
ಯಾಕ್ರಿಪ್ಪ? ಒಂದು ಗುಂಜಿ ಹೊಕ್ಕತ್ತಾರ. ಹೌದಾ?
ಯಾಕೆ ಈ ಮಾತು ಹೇಳ್ಬೇಕಾಗಿದೆ ಅಂದ್ರ ಇದು ಭಗವಂತ ಮುತ್ಯಾನ ಸ್ಟೇಜ.
ಯಾಕೆ ಸರ? ಹೌದ್ ಹೌದಾ.
ಇಲ್ಲಿ ಎಷ್ಟೋ ಮಂದಿ ಬಂದು ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರಪ್ಪ.
ಈ ವೇದಿಕೆ ಮ್ಯಾಲ ನಾನವ್ರೆಲ್ಲ ಈ ಕಡೆ ತಳಕ್ ಮಾಡಿ ಮಾತಿ ಮಾಡಿ ಹಾಡ್ದವ್ರೆಲ್ಲ ಮ್ಯಾಲಕ್ ಮಾಡಿ ಹಾಡ್ಲಾಕತ್ತಾರ ಈಗ.
ಹಾ, ಇದು ನನಗ್ ಗೊತ್ತಾಗ್ಲಿಲ್ಲಪ್ಪ ಇದು.
ಅದು ಬಡಿಯವ್ರಿಗೆ ಬರ್ತೈತಿ, ನಿನ್ಗೆ ಯಾಕೆ ಚಿಂತೆ ಅದ?
ಹಿಂಗಂದ್ರ ಹ್ಮ್.
ಹಾ, ಅದಕ್ಕ ಏನೋ ಇವತ್ತ ಒಳ್ಳೆಯವರು ಗುರ್ಲಿಂಗ್ ಮಾಸ್ತರ್ ಮ್ಯಾಳ್ಯಾಗ ಅಗಳೇ ಅವನು ಹಸಿರಂಗಿ ಹಾಕೊಂಡ್ ಬಂದಿದ್ದಲ್ರಿ, ಎಲ್ಲಿ ಆದವ?
ಹೌದಾ? ಹೌದ್. ಹಸಿರಂಗೆ ಅವ್ರ?
ಹಾ, ಹಸಿರಂಗಿ ಚೊಣ್ಣ ಹಾಕೊಂಡ್ ಬಂದಿದ್ಲ.
ಏ ನನಗೆ ಗೊತ್ತಲ್ಲ, ನನಗೆ ಗೊತ್ತಿಲ್ಲಪ್ಪ ಅವರು.
ಆ ಕೇಳೋಗೇನೋ ಗಂಡು ಮಗ ಗಬ್ರು.
ಏನತ್ತ?
ಏ ಬಿಳ್ಯಪ್ಪ ಮಾಸ್ತರ.
ಬುಳ್ಳಪ್ಪ ಮಾಸ್ತರ.
ಅಲ್ಲಾಕ್ ಬರಂಗಿಲ್ಲ ಅವಂಗ.
ಬಿಳ್ಳಪ್ಪ ಮಾಸ್ತರೇ.
ಆ ಬಿಳ್ಯಪ್ಪ ಮಾಸ್ತರ.
ಹ್ಞೂ.
ಎಲ್ಲಿದೆ ಆ ಗಂಡಸ ನೋಡ್ಲಾಕತ್ತೀನಿ ಸಿಗೋಲ್ಲೆ.
ಹೌದ್.
ಯಾಕಂದ್ರ ಬಹಳ ಒಳ್ಳೆ ವೇದಿಕೆ ಅದ.
ಯಾಕೆ ಸರ? ಹೌದ್.
ಈ ಒಳ್ಳೆ ವೇದಿಕೆ ಒಳಗೆ ಯಾನ್ ಸಡ್ಡು ಹೊಡಿಬೇಕು ಕಟ್ಟದ ದೇವ.
ಹಾ.
ಇನ್ನ ನೀವೊಂದ್ ಎರಡು ಕುಡೀರಿ ಇಬ್ರು.
ಯಾರು ಇನ್ನೊಬ್ರು?
ಅದೇ ಹಸಿರಂಗ್ಯಾವ.
ಮತ್ತ?
ಕೆಂಪಂಗ್ಯಾವ.
ಕೆಂಪಾಗಿ ನನಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗಿಲ್ಲ.
ಹೌದ್ ಮತ್ತ.
ಏನ್ರಿ?
ಹೌದ್.
ಅವ್ರ ವಿಷಯಕ್ಕೆ ವಿಷಯ ಕುಡ್ದಲ್ಲ.
ಹೌದ್ ಹೌದಾ?
ಹೌದಾ?
ಹೌದ್.
ಯಾಕಂದ್ರ ಇವತ್ತ ಭಗವಂತನ ವೇದಿಕೆ, ಭಗವಂತನ ಜಾತ್ರೆ.
ಯಾಕೆ ಸರ? ಹೌದೌದ್ರಿಪ್ಪ.
ತಾವೆಲ್ಲರೂ ಭಕ್ತಿ ಇಟ್ಟು ಮುತ್ಯಾಗ ಎದಕ್ಕೆ ಬಂದಿರಿ?
ಎದಕ್ ಸರ?
ಭವಬಂಧನವನ್ನು ದೂರ ಮಾಡ್ಬೇಕಂತೇಳಿ.
ಹೌದ್.
ಆ ಭಗವಂತ ಮುತ್ಯ ಅಮೋಘ ಸಿದ್ದೇಶ್ವರ ಜಾತ್ರೆಗೆ ಬಂದು ಇವತ್ತ ಈ ಸಿದ್ಧಾಶ್ರಮದ ಮುಂದೆ ತಾವೆಲ್ಲರೂ ಭಕ್ತಿ ಇಟ್ಟು ಕುಡೀರಿ.
ಬಂದು ಹೌದ್. ಕೂಡಿರಿ.
ಅಗಳೇ ನಮ್ಮ ಸಂಕನಾಳ ಮೇಳದಲ್ಲಿ ಒಬ್ಬರು ಬಂದು ಒಂದು ಪ್ರಶ್ನೆ ಕೇಳಿ ಹೋಗ್ಯಾರ.
ಹಾ. ಏನ್ರಿಪ್ಪ ಅದು ಪ್ರಶ್ನೆ?
ಹೆಂಗ ಹನುಮನ್ ದೇವರ ಎದಿ ಸೀಳಿ ರಾಮ ದೇವ್ರನ್ನ ಸೀತಾನ ತೋರ್ಸ್ಯಾನ.
ಹಾ. ಹೌದಾ? ತೋರ್ಸ್ಯಾನ್ಲ.
ಹಂಗ ಒಬ್ಬ ಭಕ್ತ ಎದಿ ಸೀಳಿ ಬೀರಪ್ಪನ ತೋರ್ಸ್ಯಾನ.
ಹ್ಞೂ. ಹೌದ್. ತೋರ್ಸ್ಯಾನ್ ತೋರ್ಸ್ಯಾನ್.
ಅವನ ಹೆಸರು ಹೇಳ್ದೆ ಅಂದ್ರ ಅರ್ಧ ತೊಲಿ ಬಂಗಾರ ಅಂತ ಹೇಳ್ಯಾನ.
ಹಾ. ಏ ದೂರ ಬಿತ್ತಿದು.
ದೂರಲ್ಲ, ಅರ್ಧ ತೊಲಿ ಬಂಗಾರ ಹಾಕುದು ತಟ್ಟಿರ್ಲಿ.
ಹಾ. ಹೌದ್.
ನನ್ನ ತಲೆ ಮ್ಯಾಗಿನ ಟೊಪ್ಪಿಗೆ ತೆಗೆದು ಇಲ್ಲಿ ಇಟ್ಟು ಹೋಗ್ತೀನಿ.
ಹೌದಾ?
ನಾವೊಂದು ಪ್ರಶ್ನೆ ಕೇಳ್ತೇನೆ.
ಹೌದಾ?
ಈ ಟೊಪ್ಪಿಗೆ ಹಾಕೊಂಡು ಆದ್ರೆ ನೀವೊಂದು ತೊಲಿ ಬಂಗಾರ ಹಾಕೊಂಡು ಆದಂಗ.
ಏ ಇದು ಅದಕ್ಕಿಂತ ಬಿರ್ಸಿ ಬತ್ತಿದು.
ಬಿರ್ಸಲ್ಲ.
ಅಲ್ಲ, ಅರ್ಧಕ್ಕಿಂತ ಅರ್ಧ.
ಸೊಮ್ಮ ಯಾನಾರೇ ಮಾತಾಡೋದಲ್ಲ.
ಅಲ್ಲ.
ಯಾಕಂದ್ರ ನಾವು ಯಾರು?
ಯಾಕೆ ಸರ? ಯಾರಪ್ಪ ಯಾರು?
ಕುರಬರಪ್ಪ, ನಾವು ಕುರಬರು.
ಹೌದಾ?
365 ದಿನಗಳಲ್ಲಿ ಕುರಿ ಕಾಯುವಂತ ಕುರಬರಪ್ಪ, ನಾವು ಕುರಬರು.
ಹೌದಾ ಹೌದಾ?
ಜ್ಞಾನ ಎಂಬ ಬಡಿಗೆಯನ್ನು ಹಿಡಿದ ಅಜ್ಞಾನ ಎಂಬ ತೋಳನ್ನು ಹೊಡೆದೋಡಿಸ್ತಕ್ಕಂಥವ್ರು ಕುರುಬರು.
ಕುರವರು.
ಕಲ್ಲ ದೇವರ ಕಟಬಾಯಿ ಹಿಡಿದ ಹಾಲು ಕುಡಿಸಿದವರು ಕುರುಬರು.
ಹೌದ್.
ಉಡುಪಿಯಲ್ಲಿರ್ತಕ್ಕಂಥ ಕೃಷ್ಣ ಪರಮಾತ್ಮನ ಪೂರ್ವಕ್ಕಿದ್ದವನು ಹೊಳ್ಳಿ ಪಶ್ಚಿಮಕ್ಕೆ ನಿಂದಿಸೋರು ಭಕ್ತ ಕನಕದಾಸ್ ಕುರುಬ.
ಹಾ. ಕುರುಬ ಕುರುಬ.
ಎಲ್ಲಿ?
ಎಲ್ರಿಪ್ಪ?
ಇದೇ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಡೌಳಾರ ಭೂಮಿಯಾಗ ಸಾಕ್ಷಾತ್ ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ಉದಯಿಸಿದ ಕುರುಬಗೊಲ್ಲಾಸಿದ ಕುರಿಟಿಕ್ಯಾಗ.
ಯಾವದಪ್ಪ? ಹೌದ್. ಹೌದಾ?
ಇದಕ್ಕೆ ಹತ್ತಿ ಅಟ್ಟ.
ಏನತ್ತ?
ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡಕ್ಕೆ ಹತ್ತಿ ಹೊಟ್ಟೆ ಮೂರು ಹರಿದಾರಿ.
ಹೌದ್ ಹೌದು.
ಯಾವೂರ?
ಯಾವ ಊರಪ್ಪ?
ಮಕಣಾಪುರ ಗ್ರಾಮ.
ಹೌದ್.
ಮಕಣಾಪುರ ಗ್ರಾಮದಲ್ಲಿ ನಡಹಟ್ಟಿ ನಾಗರಾಯನ ಗೌಡನ ಗೊಬ್ಬರ ಡಿಗ್ಗ್ಯಾಗ ಸಾಕ್ಷಾತ್ ಸೋಮಲಿಂಗನ ಉದಯಿಸಿದವರು ಕುರುಬರು.
ಹಾ. ಹಾ. ಹೌದಾ?
ಹೌದಾ?
ಹೌದ್.
ನಮ್ಮ ತಿಪ್ಪ್ಯಾಗೆ ದೇವರು ಬಂದವಂದ್ರ ಎದ್ಯಾಗ ಎಟ್ಟಿರಬಾರ್ದು ಮಾಸ್ತರ್. ಎಲ್ಲಿದೆ?
ಆ ಪ್ರಶ್ನೆ ಕೇಳ್ದವ ಇದೇನು ಮಾಸ್ತರ?
ಯಾನರೇ ಯಾನರೇ ಮಾತಾಡಬೇಡ.
ಹಾ.
ನಾವು ಮೊದಲೇ ಯಾರು ಹೇಳಿಲ್ಲ.
ಯಾರು? ಹಾ.
ನಮ್ಮ ಮನ್ಯಾಗ ಎಲ್ಲಿ ಹೆಜ್ಜೆ ಇಟ್ಟಿವಲ್ಲ ಅಲ್ಲಿ ದೇವ್ರದಾವ್.
ಹಾ. ಅದಾವ್ ಅದಾವ್.
ಬರೇ ಇದ್ಯಾಗ ಅಟ್ಟೆ ಅಲ್ಲ, ಹೆಜ್ಜೆ ಹೆಜ್ಜೆಗೆ ಪಾವಡ ಮಾಡ್ಯಾರ.
ಹಾ. ಹೌದಾ?
ಜಗತ್ತಿನ್ಯಾಗ ಜಾಮ ಜಾಮಕ್ಕೊಂದು ಜಳಕ ಮಾಡ್ಯಾರ.
ಹೌದು ಹೌದು ಹೌದು, ಮಾಡ್ಯಾರ ಮಾಡ್ಯಾರಪ್ಪ.
ನಮ್ಮ ದೇವರು ಬರೇ ಕುರುಬರ ಸಮಾಜ ಕಟ್ಟೆ ಮೂಲ ಪೀಠ ಅಲ್ಲ, ಸೀಮಿತ ಅಲ್ಲ.
ಸೀಮಿತ ಅಲ್ಲ, ಹೌದಾ?
ಕುಲ 18 18 ಪಡಿ ಜಾತಿಗೆ ದೇವರು ನಮ್ಮ ಮನಿ ದೇವರು ಬೀರಪ್ಪ ದೇವರಾಗ್ಯಾನ.
ಹೌದು ಹೌದು ಹೌದು, ಆಗ್ಯಾನಪ್ಪ.
ನಿನಗೆ ನಮ್ಮ ದೇವ್ರನ್ನ ಎಲ್ಲಿ ತೋರ್ಸತ್ತೆ ಅಲ್ಲಿ ತೋರಿಸ್ತಾನ.
ಹೌದು.
ನನ್ನ ಒಳಗೂ ದೇವ್ರದಾನ.
ಅದಾನ್.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಜಬಲಕ ತೇಲ ಹೈ ತಬಲಕ ಜಲೆ ಗೈ ಬತ್ತಿ, ಜಲ್ ಗಯ ತೇಲ್ ಬುಜ್ ಗಯ ಬತ್ತಿ ಅಂತ ಹೇಳಿದ್ರು.
ಏನತ್ತ? ಹೌದ್. ಏ ಮೇರಾ ಕರ್ನಾಟಕ ಹೇ, ಕನ್ನಡ ಮೇ ಬೋಲ.
ಕನ್ನಡದಾಗ.
ಹೌದು.
ಎಲ್ಲಿವರೆಗೆ ಪಣತ್ಯಾಗ ಎಣ್ಣೆ ಇರ್ತೈತ್ಲ ಅಲ್ಲಿವರೆಗೆ ದೀಪ ಉರಿತದ, ಅಲ್ಲಿವರೆಗೆ ಈ ಗುಡಿಗೆ ಬೆಳಕಾಗ್ತದ.
ಹೌದ್. ಉರಿತದ, ಆಗ್ತದ.
ಯಾವಾಗ ಪಣತ್ಯಾಗ ಎಣ್ಣೆ ಆಗ್ತದ ಅವಾಗ ದೀಪ ಆರ್ತದ, ಈ ಗುಡಿ ಕತ್ತ ಬೀಳ್ತದ ಅಂತ ಹೇಳ್ಯಾರ.
ಹಾ. ಹೌದು.
ಹಿಂಗ ಜಗತ್ತಿನಾಗ ಎದಿ ಹರಿದ ದೇವ್ರು ತೋರ್ಸವ್ರು ಯಾರಂದ್ರ ಕರಿಯಪ್ಪ ತಾತ.
ಹಾ. ಯಾರಿಪ್ಪ? ಹಾ.
ನೀವು ಕೇಳ್ತಕ್ಕಂತ ಪ್ರಶ್ನೆದ ಉತ್ತರ ಯಾವ ಬುಕ್ದಾಗದ?
ಹೌದು. ಯಾವ ಸರ?
ಹಾಲು ಮತ ದಾರ್ಶನಿಕರ ಬುಕ್ದಾಗ ಬರ್ದಿರ್ತಕ್ಕಂತ ವಿಷಯ.
ಹೌದು ಹೌದು.
ನೀ ಯಾವಾಗ ಬಂದಿ ಚೊಣ್ಣದ ಮಾಸ್ತರ, ಅವಾಗ ನೀನು ಪ್ರಶ್ನೆ ಕೂತ್ರು ಕುಲ್ಲ.
ಹಾ. ಬೆತ್ತೋಡ್ ಸಡ್ಡಿಲ್ಲ ಒಂದು.
ಇನ್ನೊಬ್ಬ ಬಂದಾನ್ರಿ.
ಯಾರಪ್ಪ?
ಹೇಳ್ರಿ ನಮ್ಮ ಗುರ್ಲಿಂಗ ಮಾಸ್ತರ.
ಏನತ್ತ?
ನನ್ನಂಗ ಹಾಡು, ನನ್ನಂಗ ಸಾಹಿತ್ಯ ಬರೀ, ನನ್ನಂಗ ಮಾತಾಡು.
ಹಾ. ಹಾ. ಹೌದ್.
ನಾ ಹಾಡ ಬರ್ದಿದ್ದ ಹಾಡು ಯಾವಕ್ಕೂ ಹಾಡ್ಲಕ್ ಬಂದಿಲ್ಲ.
ಏನ್ ಮಾಡುದು ತಗೊಂಡು?
ಯಾಕಂದ್ರ ಗುರ್ಲಿಂಗ್ ಮಾಸ್ತರ ದೊಡ್ಡವ್ರದಿರಿ, ನಿಮ್ಮ ಮೇಳ್ಯಾಗ ಸಂತ್ರದಾರ.
ಏನ್ ಸರ? ಹಾ. ಅದಾರ ಅದಾರ.
ಹೌದಾ? ಮತ್ಮರ್ ಬಂದ ನಿಮ್ಮ ಮೇಳ್ಯಾಗ ಡೊಳ್ಳ ಬಡಿತಾರ.
ಹೌದಾ?
ಹೌದಾ?
ಹೌದ್.
ಅವ್ರಿಗೆ ನಾವು ಕಿಮ್ಮತ್ತು ಕೊಡ್ಬೇಕಾಗ್ಯದ.
ಕೊಡ್ಬೇಕು.
ಯಾಕ?
ಯಾಕ ಸರ?
ಹೇಳಿ ಗುರ್ಲಿಂಗ್ ಮಾಸ್ತರ.
ಏನತ್ತ?
ನನ್ನಂಗ ಸಾಹಿತ್ಯ ಬರ್ದ ಹಾಡತ್ತೇಳಿ.
ಹಾ.
ನೀ ಯಾಕ ಕವಿ?
ಅದು ಅವ್ರಿಗೆ ಗೊತ್ತಾ?
ಏ ನನಗ್ ಕುನದ ವಂಚರ್ ಕವಿವ.
ಯಾಕ ಕವಿಪ? ಒಂಚೂರು ಕವಿ.
ಹಾ, ಏನ್ ಸ್ವತಃ ಹಾಡ ಬರ್ದು ಬರ್ಯಾಂಗ್ರಿ?
ಮತ್ತ
ಯಾರೇ ಬರ್ದಿದ ಬುಕ್ ಮನಿಮಿ ಮದ್ಕೊಂಡ ಮಾರ ಮುತ್ಯ ಬರ್ದಿದ ಬುಕ್ಕ, ಅದ್ರ ಅಂದ ಕತ್ತಿ ನೋಡುದು, ಯಾವ್ರೇ ಬಾಳು ಬೆಳಗುಂದಿ ಹಾಡಿದ ಅಟ್ಟಿ ಹಾಕುದು, ಅದು ಇದ್ದಂಗ ಗೀಚಾವನಿ.
ಹೌದಾ? ಹಾ. ಹಾ. ಏ ಇದು ಇದು ನನಗ ಅದು ನಿಮಗೆ ಅವ್ರಿಗೆ ಗೊತ್ತಾ?
ನಿನ್ನಂಗ ನಾನು ಪೂಚಾವತ್ ಮಾಡಿ ಏನ?
ಗೋಟ್ಯಾಡಕ್ ಬಂದೈತ್ರಿ ಅದೇನು?
ನನ್ನ ಸಾಹಿತ್ಯ ಜಗತ್ತಿನಾಗ ಹಾಡ್ದವ ಅಂದ್ರೆ ತೊರ್ವಿ ಲಕ್ಕಪ್ಪ ಒಬ್ಬನೇ.
ಹಾ. ಹೌದಾ?
ಎಷ್ಟೋ ಮಂದಿಗೆ ಹಾಡ್ಲಕ್ ಬಂದಿಲ್ಲ ಅಂತ ಸಾಹಿತ್ಯದ ನಾನು.
ಹಾ. ಹೌದ್.
ಈ ಮಧುಗೊಂಡ ಮುತ್ತೆ ಸ್ಟೇಜಿಗೆ ಬಿಡು, ಯಕ್ಸಂಬಾ ಸ್ಟೇಜಿಗೆ ಸಾಕಷ್ಟು ಚಿಕ್ಕೋಡಿ ಭಾಗದ ಮಂದಿ ಇರ್ಬೇಕಿಲ್ಲಿ.
ಹೌದ್. ಇರ್ಬೇಕದಾರ ಅದ ತೊಡೆ ತೊಡೆ ಮಂದಿ ಅದಾರ.
ಯಕ್ಸಂಬಾ ಸ್ಟೇಜಿಗೆ ನಡಿ.
ಹೌದ್.
ಬುಳ್ಳಪ್ಪ ಮಾಸ್ತರ್ ಬರ್ದ ಹಾಡ ಹಾಡಬೇಕಂದ್ರೆ ಕೆಲಸ ಆಗಿಲ್ಲ.
ಆಗಿಲ್ಲ.
ನಿನಗಾದ್ರೂ ಒಂದು ಮಾತು ಹೇಳ್ತೀನಿ.
ಏನ್ ಸರ?
ಒಂದು ದಾಟಿ ಬರ್ದು ನಾವು ಈ ಒಂದು ಹೋದ ವರ್ಷ ಯೂಟ್ಯೂಬಿಗೆ ಹಾಕಿನಿ.
ಏನ್ ಯಾವ್ದಪ್ಪ ಅದು?
ನಮ್ಮದು ರಾಜ್ಯ ಮನಿತಾನ.
ಹಾ.
ಎಲ್ಲಿ?
ಎಲ್ಲಿ?
ಮೈಸೂರ್ದಾಗ ನಿಂತ ಹಾಡಿನಿ.
ಹೌದ್.
ಬರೇ ಒಂದೇ ನುಡಿ ಹಾಡಿನಿ, ಮುಂದಿಂದ ಯಾವನೇ ಬರ್ದಿರೇನ?
ಅಲ್ಲೆಲ್ಲಿ ಬರ್ತಾರ, ಬಂದ್ರ ಬರಿಬೇಕಲ್ಲ ಅವರು.
ಹಾ, ಮುಂದಿನ ನುಡಿ ನಿಮಗ್ ಕೂನಿಲ್ಲ.
ಹಾ.
ನನ್ನಂಗ ಅನ್ಬ್ಯಾಡಿ.
ಹೌದ್.
ನಾ ಹೆಂಗ ತಾಳ ಬಡಿತೀನಿ ಹಂಗ ತಾಳ ಬಡಿತೇನು?
ಹಂಗೆ ಹಂಗ ಬರ್ಯಾಕ ಬರ್ತದ?
ಭಗವಂತ ಮೋಕ್ಷದ ಮುತ್ಯ ಬೀರ್ಲಿಂಗೇಶ್ವರ ಶರಣ ಮಾಳಿಗರ ನಿನಗೊಂದ ಜ್ಞಾನ ಕೊಟ್ಟಾರ.
ಹೌದ್.
ಆ ಜ್ಞಾನದಾಗ ನೀರು ಮಾಸ್ತರ.
ಹೌದ್.
ನಿನ್ನ ಕೊಳ್ಳಾಗಿನ ಹೂವಿನಾರ ನನಗೆ ಬರಬಾರ್ದು.
ಹೌದ್.
ಯಾಕಂದ್ರ
ನನ್ನ ಕೊಳ್ಳ ಹೂವಿನ ನಿನಗೆ ಹೋಗಬಾರ್ದು.
ನನ್ನ ಹೋಗ್ಬೋದು ಅವನಿಗೆ.
ಇದು ನನಗೆ ಗೊತ್ತಿಲ್ಲ ಹಂಗಾರೆ.
ನಿನಗ್ ಗೊತ್ತಿಲ್ಲ ಏನ್ ಬೇಡ. ಗೊತ್ತಿದ್ರೆ ಇಲ್ಲಕ್ಕೆ ನೀನೇ ಮಾಸ್ತರ ಬಾ, ನಾ ತಳ್ಕೊಂಡು.
ಇಲ್ಲ ಇಲ್ಲ, ಹಂಗೆ ಆಗದ.
ಯಾಕಂದ್ರ ಇವತ್ತ 12 ತನ ಮುಂಜಾನೆ 10 ತನ ಹಾಡಿಕೆ ನಡೀತಾವ್ರಿ.
ಯಾಕಪ್ಪ?
ತಾವ್ ಯಾರು ಎದ್ದು ಹೋಗ್ಲಿಕ್ಕೆ ಹೋಗ್ಬೇಡ್ರಿ.
ಹೋಗ್ಬ್ಯಾಡ್ರಿ.
ಹೇಳ್ಯಾರ ಅವರು.
ಏನತ್ತ?
ಆ ನೀ ನಾ ಒಬ್ನೇ ಆಗಿನ ಹೋಗ್ಬೇಡ.
ಹಿಂದೊಬ್ಬ ಮಾಮ ಅದ ಅಂತ.
ಹಿಂದೊಬ್ಬ ಮಾಮ ಇದ್ದ.
ಯಾರಪ್ಪ ಮಾಮ ಹಿಂದ?
ಕೆಂಪಂಗಿ ಮಾಮ ದೋತ್ರ ಹಾಕೊಂಡ್ ಬಂದಾನೀಗ. ಹಾ, ನಿಮ್ಮಂತ ಮಾವುಗಳು ನಿಮ್ಮಂತವ್ರು ಬಾಳ ಮಂದಿ ಆಗ್ಯಾರ ನನಗ.
ನೋಡಿ ನಾವು.
ಹಾ.
ಹೌದು.
ನನಗ 54 ವಯಸ್ಸೀಗ.
ನಿಮ್ಗೆ 52 ಇದ್ರ ನನಗೆ 54.
ಎಲ್ಲಿ 50? 50 ಫುಲ್ ಆಗಿಲ್ಲ. ಬೇಕಾದ್ರೆ ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ ವೇದಿಕೆ ಮ್ಯಾಲ, ನಾನೇ ಅರ್ಧ ತೊಲಿ ಬಂಗಾರ ಹಾಕ್ತೇನೆ ಅವ್ರಿಗೆ.
ಇರ್ಲಿ ಇರ್ಲಿ ಇರ್ಲಿ, ಏನೋ ಏನೋ.
ಸೋಮ ಯಾರೇ ಡೆಬಿ ಏನೋ ಗುಬ್ಬಿ ಡೆಬ್ಬಿ ಬಡ್ದು ಗುಬ್ಬಿ ಹಾರಿಸಿ ಹೋಗೋದಲ್ಲ.
ಅಲ್ಲ.
ವಿಷಯ ಇದ್ರ ಮಾತಾಡ್ಬೇಕು.
ಹೌದು.
ಹೌದಾ?
ಹಾ.
ಇವತ್ತು ದೈವ ಕೂಡಿದೆ ನನ್ನ ಆತ್ಮೀಯ ಬಂಧುಗಳೇ.
ಕೂಡಿರಿಪ್ಪ.
ಇಟ್ಟು ತನ ಚಾವಟ್ ಮಾತಾಗ್ಯದ.
ಆಗ್ಯದ.
ಅದ್ರ ಕಡೆ ಲಕ್ಷ ಕೊಡುದಿಲ್ಲ.
ಹಡ.
ಒಂದೇ ಒಂದು ಮಾತು ಹೇಳೋದ.
ಏನ್ ಸರ ಅದು ಮಾತಾ?
ಸಂಜೆ ಮಾಡಿ ರಾತ್ರಿ 6 ಗಂಟೆ ಕಾರ್ಯಕ್ರಮ ಚಾಲೂ ಆಗ್ಯದ.
ಆಗ್ಯದ.
ಆ ಕಾರ್ಯಕ್ರಮದಾಗ ಮಂದಿಗೆ ಏನ್ ಸಂದೇಶ ಹೋಗ್ಯದ?
ಏನ್ ಸರ?
ಗುರು ಮಠಕ್ಕೆ ಬಂದವ್ರಿಗೇನು ಉಪಯೋಗ ಅದ?
ಹಾ.
ದೇವ್ರಂತ್ಯಾಕ ಬಂದವ್ರಿಗೇನು ಉಪಯೋಗ ಅದ?
ಹೌದು.
ಅಂತಕ್ಕಂಥದ್ದೆಲ್ಲ ಎಷ್ಟೋ ಮಂದಿ ವೇದಿಕೆ ಮೇಲೆ ಮಾತಾಡಿ ಹೋಗ್ಯಾರ.
ಹೋಗ್ಯಾರ.
ಇವತ್ತ ನಮ್ನೆದಕ್ಕ ಬಂದೀವಿ ಇಲ್ಲಿ?
ಎದಕ್ಕಪ್ಪ?
ಈ ಬಂದು ಕೂತವ್ರಿಗೆ ಒಂದು ಜ್ಞಾನ ಕೊಡ್ಬೇಕಾಗ್ಯದ.
ಹೌದು ಹೌದು.
ಯಾಕಂದ್ರ ಇದ ಡೊಳ್ಳಿನ ಪದ ಸಾಮಾನ್ಯ ಅಲ್ಲ.
ಯಾಕೆ ಸರ? ಇದು ಎಂತದಪ್ಪ?
ಜಗತ್ತಿನಾಗ ಡೊಳ್ಳಿನ ಪದ ಹಾಡಿ ಮಧುಗೊಂಡ ಮುತ್ಯವರು.
ಹಾ. ಹೌದ್.
ಯಾಕಂದ್ರ ಅವ್ರ ಜೋಡಿ ನಾವು ಮಾತಾಡ್ದವ್ರು ಇದ್ದೀವಿ, ಕಾರ್ಯಕ್ರಮ ಮಾಡಿದವ್ರು ಇದ್ದೀವಿ.
ಹೌದ್.
ಆ ಸಂಜೆ ಮಾಡಿ ರಾತ್ರಿ ಸರಿ ಸಮಾನ 9:30 10 ಗಂಟೆಕ್ಕ.
ಹೌದು.
ನಮ್ಮ ಯಾರು?
ಯಾರಪ್ಪ?
ಹಿಡ್ಕಲ್ ಗಂಟಿ ಮಾಸ್ತರು.
ಹ್ಞೂ.
ಒಂದು ಮಾತು ಹೇಳ್ಯಾರ, ತಮಗೆಲ್ಲರೂ ತಲೆಯಾಗಿರ್ಬೇಕು.
ಏನ್ ಸರ್ ಅದು?
ನಮಗೆ ಎರಡು ಮಕ್ಕಳಾಗಿ ಅಂತ ಒಂದು ಪರಿಸ್ಥಿತಿ ಒಳಗ ನಮ್ಮ ತಮ್ಮನ ಮಗನ ಜವಳ ತೆಗಿಲಾಕ ಮುತ್ಯ ಅಪ್ಪನಂತ್ಯಾಕ ನಾವು ಬಂದಾಗ ಆ ಮಕ್ಕಳ ಭಾಗ್ಯ ನೋಡಿ ಅವರ ಶ್ರೀಮತಿಯವರು ದುಃಖ ಮಾಡಿ ಅಳ್ಳಾಕತ್ತಿರು.
ಹ್ಞೂ. ಹೌದ್. ಹಾ. ಬಂದಾಗ ಹೌದ್. ಹಾ. ಹೌದು.
ಇನ್ನು ನಮ್ಮ ಹೊಟ್ಟಿಲೆ ಮಕ್ಕಳಾಗಂಗಿಲ್ಲ ಅಂತೇಳಿ.
ಹೌದ್.
ಅವರಿಗೆ ಯಾವ ನಮ್ಮ ಅವಧೂತಜ್ಜವರು ಯವ್ವ ತಾಯಿ, ನೀ ಚಿಂತೆ ಮಾಡಬೇಡ.
ಏನಂದ್ರಿಪ್ಪ? ಮಾಡಬೇಡ.
ವರ್ಷ ತುಂಬದ್ರಾಗ ಸಾಕ್ಷಾತ್ ಮದಗೊಂಡ ಮುತ್ಯ ಹುಟ್ಟಿ ಬರ್ತಾ ಅಂತೇಳಿ ವರಪ್ರಸಾದ ಕೊಟ್ಟಾರ.
ಹಾ. ಕೊಟ್ಟಾರ.
ಆ ವರಪ್ರಸಾದದಿಂದ ಮಕ್ಕಳಾಗ್ಲಾರ್ದವ್ರೆ ಮಕ್ಕಳು ಕೊಟ್ಟವ ಯಾರಿದ್ರ ಅಮೋಘ ಸಿದ್ಧ ಮುತ್ಯ.
ಹೌದ್. ಹೌದ್.
ಅಂತವನ ಮಟ್ಟಕ್ಕೆ ನಾವು ಬಂದದೆವು.
ಬಂದಿದ್ದೇವಿ.
ಅವ್ರ ಅನುಭವ ಅವ್ರು ಹೇಳಿ ಹೋಗ್ಯಾರ.
ಹೌದ್.
ನಮ್ಮ ಅನುಭವ ಹೇಳಬೇಕಾಗ್ಯದ.
ಏನ್ ಸರ ಅದು ನಿಮ್ಮ ಅನುಭವ?
ಯಾಕಂದ್ರ ನಮ್ಮ ಹೊಟ್ಟೆಲೆ 12 ವರ್ಷ ಮಕ್ಕಳಿಲ್ಲ.
ಇಲ್ಲ.
12 ವರ್ಷ ಮಕ್ಕಳಿಲ್ಲ ಅಂದ್ರ ಮುತ್ಯಾನಂತ್ಯಾಕ ಬಂದ್ರೆ ಎಲ್ಲಿ ಬರ್ತಿದ್ವಿ ನಾವು?
ಎಲ್ಲಿಪ್ಪ?
ಆ ಗುಡ್ಡದ ಮುತ್ಯಾನಂತ್ಯಾಕ ಹೋಗಿ ತಳಗ ಸೀದಾ ಇಳ್ದ ಮದುಗೊಂಡ ಮುತ್ಯಾರಂತ್ಯಾಕ ಬರ್ತಿದ್ದೆವು.
ಬರ್ತಿದ್ದೇವಿ.
ಮದುಗೊಂಡ ಮುತ್ಯಾರಂತ್ಯಾಕ ಬರ್ಬೇಕಾರ ನಾವೇನ ಜೀಪ್ನ್ಯಾಗ ಮೋಟರ್ದಾಗ ಬರ್ತಿಲ್ಲ.
ಮತ್ತೆ ಹೆಂಗ್ ಬರ್ತಿದ್ರಿಪ್ಪ?
13 ಅಮಾಸಿ ಸತತ ನಡ್ಕೊತ ಬಂದೆವು.
ತೊರವಿದಿಂದ.
ಹೌದು.
ಹೌದ್.
13 ಅಮಾಸಿ ದಿವಸ ಅಪ್ಪ ಅವ್ರ ಲಿಂಗೈಕ್ಯ ಆದ್ರು.
ಆದ್ರು.
ಅವತ್ತಿಗೆ ಗುಡ್ಡಕ್ಕೆ ಬಂದು ಬಿಟ್ಟಿವು. ಮುಂದೆ ನಮ್ಮ ಹೊಟ್ಟೆಲೇ ಸಂತಾನ ಆಗ್ಯಾವ.
ಆಗ್ಯಾವ.
ಅಂತ ದೇವರ ಸನ್ನಿಧಿಗೆ ಬಂದಿವು.
ಹೌದ್.
ಈ ಭಗವಂತನಂತೆ ಯಾಕೆ ಬಾಗಿ ಬಂದಿದ್ರ ಕೊಟ್ಟ ಕಳಸಾವಾದಾನ.
ಅದಾನ ಅದಾನ.
ಇಲ್ಲಿ ನಾವು ನೀವು ಎರಡೂ ಕಲಾ ತಂಡದವ್ರು ಏನಾಗ್ಯದ?
ಏನ್ ಸರ?
ಬಾಗಿ ಬರ್ಬೇಕಾಗ್ಯದ.
ಹೌದ್ ಹೌದ್.
ಬಾಗಿ ಬಂದಿದ್ರ ಫಲ ಕೊಡವ ಅದಾನ.
ಹೌದ್.
ನಿಮ್ದು ಯಾನ ಕಾಯಕ ಕೆಲಸ ಅದ್ಲ? ವಿಷಯ ನೇರ ದಿಟ್ಟ ನಿರಂತರ ಇರ್ಬೇಕು.
ಹೌದ್.
ಹೌದಾ?
ಹೌದ್.
ಇನ್ ಇಟ್ಟೆಲ್ಲ ಕೇಳಿರಿ. ಇನ್ನ ನಿಮ್ಗೆ ಇಬ್ಬರಿಗೆ ಕೂಡಿ.
ಮಾಮಾಗೊಂದು ಹಳ್ಯಾಗೊಂದು.
ಇಬ್ರು ಹಳೆಗಳೇ ನನಗ.
ಹಳ್ಯಾಗೊಳೆ
ಇವ್ರಲ್ಲ, ಇವ್ರ ದೇವ್ರ ಸಹಿತ ನಮ್ಗೆ ಹಳೆಗಳೇ.
ಏ ಇದು ಬಾಳ ಬಿರ್ಸಿ ಬೀಳ್ತಾವ.
ಇವ್ರ ದೇವ್ರ ಯಾರ?
ಯಾರು?
ಇವ್ರ ಹೊಟ್ಟೆಲೆ ಹುಟ್ಟಿದ ಹಳೆಯ ದೇವ್ರು ನಮ್ಮ, ಅವ್ರ ಮಕ್ಕಳು ನಮ್ಗೆ ಹಳೆಯ ದೇವ್ರು.
ಹಿಂಗಂದ್ರೆ
ಮತ್ ನೀ ಗಾಡಿ ಹಳ್ಳಕ್ಕೆ ಕೆಡಬೇಡ.
ಇಲ್ಲ, ದೂರ ಬೀಳ್ತಾವ ಅದಕ್ಕಂದೆ.
ಯಾಕಂದ್ರ ನಿಮಗಿಬ್ಬರಿಗೆ ಕೂಡಿ ಒಂದೇ ಮಾತ.
ಯಾಕಪ್ಪ? ಏನ್ ಸರ್ ಅದು ಮಾತಾ?
ಏನು ಮಾತಿಲ್ಲ, ಎಲ್ಲಾ ಮಂದಿ ದೈವ ಹೌದು ನಂಗೆ ಚಪ್ಪಾಳೆ ಹಿಡ್ತಿರ್ಬೇಕು.
ಅಡ್ಯಾ!
ಹೌದಾ?
ಹೌದ್.
ಅಪ್ಪ ಮೋಕ್ಷಿತನ ಮಕ್ಕಳೊಳಗ ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಾಳ.
ಯಾರು?
ಹೇಳ್ಯಾರ ಈಗ ಅವರು.
ಏನತ್ತ?
ಮೇಲ್ನಾಡಕ್ಕ ಜನ್ನವತ್ತಾರ, ಈ ಕಡೆ ರೆಬ್ಕ ಅಂತಾರ.
ಹೌದ್.
ರೆಬ್ಕಾದೇವಿ ಹಬ್ಬ ಹಾಕ್ಯಾಳ.
ಹಾಕ್ಯಾಳ.
ಹೌದಾ?
ಹೌದ್.
ಆ ರೆಬ್ಕಾದೇವಿ ಹಬ್ಬ ಯಾವ್ರಿಗೆ ಹಾಕ್ಯಾಳ?
ಹೌದ್.
ಆ ಹಬ್ಬಕ್ಕೆ ಯಾವ ದೇವ್ರು ಬಂದಾರ ಅಂತಕ್ಕಂಥದ್ದು.
ಹೌದ್.
ಇಬ್ಬರಿಗೆ ನೀವ್ ಯಾನು ಗುರು ಶಿಷ್ಯರೇ ಆಗ್ರಿ, ಅಣ್ಣತಮ್ಮರೇ ಆಗ್ರಿ, ನಮಗ್ ಮಾತ್ರ ದೇವ್ರೇ.
ಹೌದ್. ಹೌದು.
ಯಾವ ದೇವ್ರ ಅದೇ ಮುಂದೆ ಹೇಳೋದ. ಅದಕ್ಕೆ ನಮಗ ದೇವ್ರೇ.
ಹೌದು.
ಆ ಇಬ್ರು ದೇವ್ರಿಗೆ ಒಂದು ಮಾತು ಕೇಳಿದ್ರೆ ಅದಕ್ಕಿನ್ನ ಬಹಳ ಮಾತಾಡೋದಿಲ್ಲ.
ಹೌದು.
ಯಾಕಂದ್ರ ವರ್ಷದ ಚಟ್ಟಿ ಮುತ್ಯಾನ ಬೆಟ್ಟಿಗೆ ನಾವು ನೀವೆಲ್ಲ ಬಂದದೆವು.
ಹೌದ್. ಹೌದು.
ವರ್ಷದ ಚಟ್ಟಿ ಹೆಂಗೈತಿ ಅಂತಕ್ಕಂಥ ಒಂದು ಸತ್ಯವೇ ಇರ್ತಕ್ಕಂಥ ಸುಂದರ ಚಾಲ ಹಾಡಿ ಮತ್ತು ಬೈ ತಂಡಕ್ಕೆ ಪಾಳೆ
ಹಾಡಿ ಕೊಟ್ಟು ಬಿಡ್ರಿ ಹೋಲಿ ಗೌಡ್ರ.
ಹಲೋ ಹಲೋ
ನೋಡಲಿ.
Hello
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 hello hello. ಏಣ ಆ ಕಡೆ ಎಲ್ಲ ಮಾಹಿತಿ ಈ ಕಡೆ ಕೇಳಿಸ್ಲಕತ್ತಾವ. ಯಾಕಂದ್ರೆ ಹೊತ್ತು ಹೊಂಟದ ನಮ್ದು. ಮೊದಲೇ ನಿದ್ದೆ ಕಾಯ್ದು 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 ಈಗ ನಸಿಕ್ನ್ಯಾಗ ಪಾಳೆ ಬಂದದ, ಧ್ವನಿ ಹೇಳೋಲ್ದು. ಜೇರ್ ಚೇಂಜಿ ಮಾಡಿ ನಮಗೆ ಪಾಳೆ ಬಂದಿದ್ರೆ ಇವ್ರು ಯಾರು ಹತ್ತಿದಿಲ್ಲ ನಮಗೆ. ಇವ್ರು ಯಾರು ನೋಡತ್ತಿದಿಲ್ಲ. ನಾವು ತಿರುಗಾಡಿ ಪೂರಾ ಚಟ್ಟಿ ಜಾತ್ರೆ ತಿರುಗಾಡಿ ಹಾಡ್ತಿದ್ದೆವು.
Hello, hello, hello.
Hello.
Hello.